ಇಸ್ರಾಯೇಲ್ ಜನರು ಐಗುಪ್ತ ದೇಶದ ಒಳಗಡೆ ದಾಸ್ವತದ ಒಳಗಡೆ ಅಡಗಿಕೊಂಡಿದ್ದಾರೆ. ಅನುದಿನ ಕಣ್ಣೀರು ಸುರಿಸುತ್ತಾ ನಿಟ್ಟುಸಿರು ಬಿಟ್ಟುಕೊಂಡು ಹೋರಾಡುತ್ತಾ ಇದ್ದಾರೆ. ಈ ಜನರ ಕಣ್ಣೀರು, ಈ ಜನರ ಗೋಳಾಟ ಮೇಲೆ ದೇವರಿಗೆ ಆಕಾಶಕ್ಕೆ ಏರಿ ಹೋಗುತ್ತದೆ. ದೇವರು ಇದನ್ನು ಕಂಡು ಅಬ್ರಹಾಂ, ಈಸಾಕ್, ಯಾಕೋಬನಿಗೆ ಮಾಡಿದಂಥ ವಾಗ್ದಾನವನ್ನು ತಿರುಗಿ ನೆನಪಿಗೆ ತೆಗೆದುಕೊಂಡು ಮೋಶೆಯನ್ನು ಹುಡುಕಿ ದೇವರು ಬರುತ್ತಾನೆ. ಹೆಚ್ಚಿವಾಗಲೂ ನಾವು ಅರಿತಿರುವಂಥ ಚರಿತ್ರೆ ಇದಾಗಿದೆ. ಮೋಶೆಯ ಸಂಗಡ ಬಂದು ದೇವರು ಮಾತನಾಡಿ, ಮೋಶೆ ನನಗೆ ನೀನು ಬೇಕು, ನೀನು ಹೋಗಿ ಫರೋಹನ ಮುಂದೆ ಮಾತನಾಡಿ ಇಸ್ರಾಯೇಲ್ ಜನರನ್ನು ನನಗೋಸ್ಕರ ಬಿಡುಗಡೆ ಮಾಡಿ ನೀನು ಕರೆತರಬೇಕು. ಅರಣ್ಯದ ಒಳಗಡೆ ನನಗೋಸ್ಕರ ನೀವು ಯಜ್ಞವನ್ನು ಸಮರ್ಪಿಸಿ ಆರಾಧನೆ ಮಾಡುವುದೇ ಇದಕ್ಕೆ ಗುರುತಾಗಿರುವುದು ಎಂಬುದಾಗಿ ಹೇಳಿ ಮೋಶೆಯನ್ನು ದೇವರು ಸಿದ್ಧಪಡಿಸುತ್ತಾನೆ. ಮತ್ತು ಅನೇಕ ಅದ್ಭುತಗಳನ್ನು ಮೋಶೆಯ ಜೀವನದಲ್ಲಿ ಮಾಡುತ್ತಾನೆ. ಮತ್ತು ಆರೋನನ್ನು ಕೂಡ ಮೋಶೆ ಕರೆದುಕೊಳ್ಳುತ್ತಾನೆ ತನ್ನ ಸಂಗಡ. ಈ ಸ್ಥಳದಲ್ಲಿ ಇಬ್ಬರು ಕೂಡ ಕೂಡಿ ಹೋಗಿ ಫರೋಹನ ಬಳಿಯಲ್ಲಿ ಮಾತನಾಡುತ್ತಾರೆ. ಮೊದಲನೆಯ ಬಾರಿ ಅನೇಕ ಸಮಯ ಹೋಗುತ್ತಾರೆ. ಫರೋಹನ ಹೃದಯ ಕಠಿಣವಾಗಿರುತ್ತದೆ. ಮೊದಲನೆಯ ಬಾರಿ ಹೋದಂಥ ಸಂದರ್ಭದಲ್ಲಿ ಇಡೀ ಇಸ್ರಾಯೇಲ್ ಜನ ಆ ಐಗುಪ್ತ ದೇಶದ ಒಳಗಡೆ ಕಟ್ಟಲ್ಪಟ್ಟವರಾಗಿ, ಬಂಧಿಸಲ್ಪಟ್ಟವರಾಗಿ, ಬಿಟ್ಟಿ ಕೆಲಸ ಮಾಡುವಂಥ ಜನರಾಗಿ ಕಾಣಿಸಲ್ಪಡುತ್ತಾರೆ. ಫರೋಹನ ಬಳಿಲಿ ಹೋಗಿ ಮೋಶೆ ಹೇಳುತ್ತಾನೆ, ನನ್ನ ದೇವರಾದ ಯೆಹೋವನಿಗೆ ಅರಣ್ಯದ ಒಳಗಡೆ ಜಾತ್ರೆಯನ್ನು ನಡೆಸಬೇಕು, ಯಜ್ಞವನ್ನು ಅರ್ಪಿಸಬೇಕು, ದೇವರನ್ನು ಆರಾಧನೆ ಮಾಡಬೇಕು, ಅದಕ್ಕೋಸ್ಕರ ನನ್ನ ಜನರನ್ನು ಬಿಡುಗಡೆ ಮಾಡೆಂಬುದಾಗಿ ಯೆಹೋವನು ಹೇಳುತ್ತಾನೆ, ಇಬ್ರಿಯರ ದೇವರು ಹೇಳುತ್ತಾನೆ ಎಂಬುದಾಗಿ ಫರೋಹನ ಮುಂದೆ ಮಾತಾಡುತ್ತಾನೆ. ಇದನ್ನು ಕೇಳಿಸಿಕೊಂಡಂಥ ಫರೋಹನ ಹೃದಯವನ್ನು ಕಠಿಣಪಡಿಸಿಕೊಂಡು ಜನರನ್ನು ಬಿಡುಗಡೆ ಮಾಡದೆ ಹೋಗುತ್ತಾನೆ. ಅದು ಮಾತ್ರವಲ್ಲದೆ ಅಲ್ಲಿಯವರೆಗೂ ಇಸ್ರಾಯೇಲ್ ಜನರಿಗೆ ಆ ಬಿಟ್ಟಿ ಕೆಲಸವನ್ನು ಕೊಟ್ಟಂಥ ಫರೋಹನು ಇನ್ನೂ ಅನೇಕ ಉಪದ್ರವಗಳನ್ನು ಅವರ ಮೇಲೆ ಹಾಕುತ್ತಾನೆ. ಆ ದಿನದವರೆಗೂ ಅವರಿಗೆ ಸಿಕ್ಕುತ್ತಾ ಇದ್ದಂಥ ಹುಲ್ಲುಗಳನ್ನು ಆ ದಿನದಲ್ಲಿ ನಿಲ್ಲಿಸಿ ಬಿಡುತ್ತಾನೆ. ಈ ದಿನದವರೆಗೆ ಕೊಟ್ಟಂಥ ಲೆಕ್ಕವನ್ನು ಇನ್ನು ಮುಂದೆ ಅವರು ಒಪ್ಪಿಸಬೇಕು. ಯಾವ ಕಾರ್ಯ, ಯಾವ ಅನುಕೂಲತೆ ನಮ್ಮ ಕಡೆಯಿಂದ ಅವರಿಗೆ ಸಿಗುವುದಿಲ್ಲ ಎಂಬುದಾಗಿ ಹೇಳಿ ಇಸ್ರಾಯೇಲ್ ಜನರಿಗೆ ಅವರ ಮೇಲೆ ಇದ್ದಂಥ ಅಧಿಕಾರಿಗಳು ಕೂಡ ನೇಮಿಸುತ್ತಾರೆ. ಇದರಿಂದ ಇಸ್ರಾಯೇಲ್ ಜನರು ಇನ್ನೂ ಬಾಧಿಸಲ್ಪಡುತ್ತಾರೆ, ಇನ್ನೂ ಉಪದ್ರವದ ಒಳಗಡೆ ಹೋಗುತ್ತಾರೆ. ಈ ಎಲ್ಲ ಕಾರ್ಯಗಳು ನಡೆದಾಗ ಇಸ್ರಾಯೇಲ್ ಜನರು ಈ ಫರೋಹನ ಬಳಿಯಿಂದ ಮಾತನಾಡಿ ಮುಗಿಸಿ ಬಂದಂಥ ಮೋಶೆ ಆರೋನರ ಬಳಿಯಲ್ಲಿ ಬಂದು ಹೇಳುತ್ತಾರೆ, ಫರೋಹನ ಕೈಯಲ್ಲಿ ತಿರುಗಿ ಕತ್ತಿಯನ್ನು, ಖಡ್ಗವನ್ನು ಕೊಟ್ಟಂತಾಯಿತು. ನಮ್ಮನ್ನು ಇನ್ನೂ ಅವನು ಉಪದ್ರವ ಪಡಿಸುವುದಕ್ಕೆ ಅವನು ನೋಡುತ್ತಾ ಇದ್ದಾನೆ. ನಮ್ಮನ್ನು ಯಾಕೆ ಈ ರೀತಿ ಮಾಡಿದ್ದಿ? ಯೆಹೋವನು ನಿನಗೆ ತಕ್ಕ ಶಿಕ್ಷೆಯನ್ನು ಕೊಡಲಿ ಎಂಬುದಾಗಿ ಹೇಳಿ ಮೋಶೆಯ ಮೇಲೆ ಆ ಇಸ್ರಾಯೇಲ್ ಜನರು ಗೊಣಗುಟ್ಟುತ್ತಾರೆ. ಇದನ್ನು ಕೇಳಿದಂಥ ಮೋಶೆ ಹೃದಯದಲ್ಲಿ ಈಟಿಯನ್ನು ಚುಚ್ಚಿದವನಾಗಿ ಬಹಳ ವೇದನೆ ಪಡುತ್ತಾ ಅವನು ಯೆಹೋವನ ಬಳಿಗೆ ಬರುತ್ತಾನೆ. ಯೆಹೋವನ ಬಳಿಯಲ್ಲಿ ಬಂದು, ದೇವರೇ, ಈ ಜನರಿಗೆ ಯಾಕೆ ಈ ರೀತಿ ಮಾಡಿ, ಫರೋಹನು ಯಾಕೆ ಈ ಜನರನ್ನು ಬಿಡುಗಡೆ ಮಾಡುತ್ತಾ ಇಲ್ಲ, ಯಾಕೆ ನನ್ನನ್ನು ಈತನ ಬಳಿಯಲ್ಲಿ ಕಳಿಸಿದೆ ಎಂಬುದಾಗಿ ಹೇಳಿ ದೇವರ ಮುಂದೆ ಹೋಗಿ ಅಂಗಲಾಚಿಕೊಂಡು ಬೇಡುತ್ತಾನೆ. ಆ ಸ್ಥಳದಲ್ಲಿ ದೇವರು ಮೋಶೆಯ ಸಂಗಡ ಮಾತಾಡುತ್ತಾನೆ. ಮೋಶೆ, ಈ ಫರೋಹನು ನನ್ನ ಭುಜಬಲದಿಂದ ಬಿಡುಗಡೆ ಮಾಡುವುದನ್ನು ನೀನು ನೋಡುತ್ತಿ. ಇಡೀ ಇಸ್ರಾಯೇಲ್ ಜನವನ್ನು ನನ್ನ ಭುಜಬಲದಿಂದ ಹೊರಗಡೆ ನಾನು ಕರೆತರುತ್ತೇನೆ. ಅದು ಮಾತ್ರವಲ್ಲ, ಅಬ್ರಹಾಂ, ಇಸಾಕ್, ಯಾಕೋಬನಿಗೆ ಯೆಹೋವನು ಎಂಬಂಥ ನನ್ನ ನಾಮದಲ್ಲಿ ನಾನು ಗೋಚರವಾಗಲಿಲ್ಲ, ಸರ್ವಶಕ್ತನಾದ ದೇವರು ಎಂಬುದಾಗಿ ಅವರಿಗೆ ಗೋಚರವಾದನು. ಅದೇ ಸರ್ವಶಕ್ತನಾದ ದೇವರು ಇಡೀ ಇಸ್ರಾಯೇಲ್ ಜನರನ್ನು ಈ ಫರೋಹನ ಬಳಿಯಿಂದ ನನ್ನ ಭುಜಬಲದಿಂದ ಬಿಡುಗಡೆ ಮಾಡಿ ತರುತ್ತೇನೆಂಬುದಾಗಿ ಹೇಳಿ ಈ ಮೋಶೆಯ ಬಳಿಯಲ್ಲಿ ಯೆಹೋವನು ಮಾತನಾಡುತ್ತಾನೆ. ಪ್ರಿಯ ದೇವಜನರೇ, ಈ ದಿನದಲ್ಲಿ ಈ ಒಂದು ದಾಸತ್ವದ ನೊಗದ ಒಳಗಡೆ, ಪಾಪದಲ್ಲಾಗಲಿ, ಶಾಪದ ಒಳಗಡೆಯಲ್ಲಾಗಲಿ, ಇಲ್ಲ ಯಾವ ಅಂಧಕಾರದ ದೊರೆತನದ ಒಳಗಡೆ ಆಗಲಿ ನೀನು ಸಿಕ್ಕಿಕೊಂಡು ಈ ದಿನದಲ್ಲಿ ನರಳಾಡುತ್ತಾ ಇದ್ದಿ. ನನ್ನ ಬಿಡುಗಡೆ ಮಾಡೋದಕ್ಕೆ ಸಾಧ್ಯವಿಲ್ಲ, ನಾನು ಹೊರಗಡೆ ಬರುವಂಥ ಪರಿಸ್ಥಿತಿಯೇ ನನಗಿಲ್ಲ, ಸಿಕ್ಕಿಕೊಂಡಿದ್ದೇನೆ ಯಾವುದೋ ಒಂದು ಬಂಧನದ ಒಳಗಡೆ, ಸೈತಾನನ ಅಧೀನತೆಯಲ್ಲಿ, ಪಾಪದ ಬಂಧನದ ಒಳಗಡೆ ನಾನು ಸಿಕ್ಕಿಕೊಂಡಿದ್ದೇನೆ. ನಾನು ಹೇಗಯ್ಯ ಬಿಡುಗಡೆ ಆಗುವುದು, ನನಗೆ ದಾರಿಯೇ ಇಲ್ಲವಲ್ಲ ಎಂಬುದಾಗಿ ನೀನು ಗೊಣಗಾಡುತ್ತಾ ಇಲ್ಲ, ನಿನ್ನ ಹೃದಯದ ಒಳಗಡೆ ಇಸ್ರಾಯೇಲ್ ಜನರು ನಿಟ್ಟುಸಿರು ಬಿಟ್ಟ ಹಾಗೆ ನೀನು ಕೂಡ ಕಣ್ಣೀರು ಬಿಡುತ್ತಾ ಇರಬಹುದು. ಆದರೆ ಈ ದಿನದಲ್ಲಿ ದೇವರು ಹೇಳುತ್ತಾ ಇದ್ದಾನೆ, ನಾನು ಯೆಹೋವನು ಎಂಬುದಾಗಿ ಆ ಅಬ್ರಹಾಂ, ಇಸಾಕ್, ಯಾಕೋಬನಿಗೆ ಗೋಚರವಾಗಲಿಲ್ಲ, ಸರ್ವಶಕ್ತನ ದೇವರು ಎಂಬುದಾಗಿ ಗೋಚರವಾದನೆಂಬುದಾಗಿ ಹೇಳುತ್ತಾ ಇದ್ದ. ನಿನ್ನ ಜೀವನದಲ್ಲೂ ಕೂಡ ಸರ್ವಶಕ್ತನಾದ ದೇವರು ತನ್ನ ಭುಜಬಲದಿಂದ ನಿನ್ನ ಒಳಗಡೆ ಇರುವಂಥ ಎಲ್ಲ ಅಂಧಕಾರ ದೊರೆತನಗಳಿಂದ, ಎಲ್ಲ ಪಾಪದ ಬಂಧನಗಳಿಂದ, ಎಲ್ಲ ಇಕ್ಕಟ್ಟುಗಳಿಂದ ನಿನ್ನನ್ನು ಬಿಡುಗಡೆ ಮಾಡಿ ನಿಶ್ಚಯವಾಗಲೂ ಇಸ್ರಾಯೇಲ್ ಜನರನ್ನು ಭುಜಬಲದಿಂದ ಕಾನಾನ್ ದೇಶಕ್ಕೆ, ಸಮಾಧಾನವಾದ ಹಾಲು ಜೇನು ಹರಿಯುವಂಥ ದೇಶಕ್ಕೆ ಸೇರಿಸಿದಂಥ ದೇವರು ನಿನ್ನನ್ನು ಸೇರಿಸುವುದಕ್ಕೆ ಶಕ್ತನಾಗಿದ್ದಾನೆ. ಆದ್ದರಿಂದ ನಿನ್ನ ಹೃದಯದ ಒಳಗಡೆ ನಿಟ್ಟುಸಿರು ಬಿಟ್ಟುಕೊಂಡು ಅಳುತ್ತಾ ಇದ್ದಿ, ಕೊರಗುತ್ತಾ ಇದ್ದಿ, ಕಣ್ಣೀರು ಸುರಿಸುತ್ತಾ ಇದ್ದಿ. ನಿನ್ನ ಕೆಲಸದಲ್ಲಿ, ನಿನ್ನ ಜೀವನದಲ್ಲಿ, ನಿನ್ನ ಕುಟುಂಬದಲ್ಲಿ, ಅಯ್ಯೋ ನನಗೆ ಸಹಾಯ ಮಾಡುವವರು ಯಾರೂ ಇಲ್ಲ, ನನ್ನ ಕಣ್ಣೀರು ನೋಡುವವರು ಯಾರೂ ಇಲ್ಲ, ನನ್ನ ಜೀವನದಲ್ಲಿ ಇರುವಂಥ ಎಲ್ಲ ಅವಮಾನವನ್ನು ನೀಗಿಸಲು ಯಾರೂ ಇಲ್ಲ, ಯಾರ ಬಳಿಯಲ್ಲಿ ಹೋದರೆ ನನಗೆ ಜಯ ಸಿಗುತ್ತದೆ, ಯಾವ ಮನುಷ್ಯರನ್ನು ಎದುರು ನೋಡುವುದು, ಯಾರು ನನಗೆ ಸಹಾಯ ಮಾಡುತ್ತಾರೆ ಎಂಬುದಾಗಿ ಮನುಷ್ಯರನ್ನು ಹುಡುಕಿಕೊಂಡು ನೀನು ಇದರಲ್ಲಿ ಹೋಗುತ್ತಾ ಇರ್ಬೋದು. ಆದರೆ ದೇವರು ಹೇಳುತ್ತಾ ಇದ್ದಾನೆ, ಸರ್ವಶಕ್ತನಾದ ದೇವರು ನಿನ್ನನ್ನು ಬಿಡುಗಡೆ ಮಾಡುತ್ತಾನೆ. ನನ್ನ ಬಳಿಯಲ್ಲಿ ಬಾ, ನಿನ್ನ ಕಣ್ಣೀರನ್ನು ನೋಡಿದ್ದೇನೆಂಬುದಾಗಿ. ಇರುವಂಥ ಸ್ಥಳದಲ್ಲಿ ಯೇಸಪ್ಪ ನನಗೆ ಸಹಾಯ ಮಾಡು, ನನ್ನ ಕಣ್ಣೀರೆಲ್ಲ ಒರೆಸಿಬಿಡಪ್ಪ, ನನ್ನ ಕಷ್ಟವನ್ನು ನೀಗಿಸಿಬಿಡು, ನನ್ನ ಅವಮಾನವನ್ನು ನೀಗಿಸಿಬಿಡು, ನನಗೆ ನೆಮ್ಮದಿ, ನನ್ನ ಕುಟುಂಬದಲ್ಲಿ ಸಮಾಧಾನ, ನನಗೆ ಜೀವನದಲ್ಲಿ ಸಂತೋಷವನ್ನು ಅನುಗ್ರಹಿಸು. ಒಂದು ವೇಳೆ ನೀನು ಧೂಳಿನ ಒಳಗಡೆ ಕುಳಿತಿರಬಹುದು. ನನ್ನ ಸತ್ಯವೇದ ಹೇಳುತ್ತದೆ, ಧೂಳಿನಲ್ಲಿ ಇರುವಂಥವನನ್ನು ದೇವರು ತೆಗೆದು ಸಿಂಹಾಸನದಲ್ಲಿ ಕುಳ್ಳಿರಿಸುತ್ತಾನೆಂಬುದಾಗಿ ಹೇಳಿ. ಎಂಥ ಸ್ಥಳದಲ್ಲಿದ್ದರೂ ಸರಿ, ಯೇಸುವನ್ನು ನೋಡಿ ಕರೆ, ನಿಶ್ಚಯವಾಗಲು ನಿನ್ನನ್ನು ಬಿಡುಗಡೆ ಮಾಡಿ ನಿನ್ನನ್ನು ಆಶೀರ್ವದಿಸುವುದಕ್ಕೆ ಯೇಸು ಸರ್ವಶಕ್ತನಾದ ದೇವರಾಗಿದ್ದಾನೆ. ಈ ದಿನದಲ್ಲಿ ಪ್ರಾರ್ಥಿಸು, ನಿಶ್ಚಯವಾಗಲು ಬಿಡುಗಡೆ ಕಾಣುತ್ತೆ. God bless you. Amen.